ಹಲೋ ಫ್ರೆಂಡ್ಸ್, ತುಂಬ ಜನ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ಟಿಪ್ಪಲ್ಲಿ ನಿಮಗೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ರೂ ಗ್ಯಾಸ್ಟ್ರಿಕ್ ಆಗದಿರೋ ಥರ ಯಾವ ಥರ ಯೂಸ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಒಂದು ಪ್ಯಾನಲ್ಲಿ ಆಯಿಲ್ ಹಾಕ್ಕೊಳ್ಳಿ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡಿ. ಈ ಥರ ಫ್ರೈ ಮಾಡಿ ಯೂಸ್ ಮಾಡಿದಾಗ ನಿಮಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಸೊ ಈ ಥರ ಫ್ರೈ ಮಾಡಿ ನೀವು ಯಾವುದಾದ್ರೂ ಅಡುಗೆಗೆ ಬಳಸ್ಕೋಬೋದು, ಅವಾಗ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಈ ಟಿಪ್ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯೂಸ್ ಮಾಡಿ, ಕಮೆಂಟ್ ಮಾಡಿ. ಈಗ ಹಸಿಮೆಣ್ಸಿನ್ಕಾಯಿ ಹೇಗೆ ಸ್ಟೋರ್ ಮಾಡೋದು ತುಂಬ ದಿನವರೆಗೂ ಅಂತ ಹೇಳ್ತಾ ಇದ್ದೀನಿ. ನೀವು ರೆಫ್ರಿಜಿರೇಷನ್ ಮಾಡಿದಾಗ ತುಂಬ ಮಾಯ್ಶ್ಚರ್ ಎಲ್ಲ ಬರುತ್ತೆ. ಸೊ ಅದರಿಂದ ಈ ಫಸ್ಟ್ ಈ ತೋಟದಿಂದ ಇದು ಕೆಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಫಸ್ಟ್ ತೋಟ ಎಲ್ಲ ಬಿಡಿಸ್ಕೊಡಿ. ಈಗ ಈ ಹಸಿಮೆಣ್ಸಿನ್ಕಾಯಿನೂ ನೀವು ಒಂದು ಬಾಕ್ಸ್ ತೊಗೊಂಡು ಅದರಲ್ಲಿ ಒಂದು ಟಿಶ್ಯೂ ಹಾಕ್ಕೊಳ್ಳಿ. ಏಕೆಂದರೆ ಇದು ಮಾಯ್ಶ್ಚರ್ ಏನಾದರೂ ಬಂದಾಗ ಅದು ಹೀರ್ಕೊಳ್ಳುತ್ತೆ ಟಿಶ್ಯೂ. ಸೊ ಒಂದು ಟಿಶ್ಯೂ ಹಾಕ್ಕೊಂಡು ಇದರಲ್ಲಿ ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇದರಿಂದ ನೀವು ಇದನ್ನು ತುಂಬ ದಿನವರೆಗೂ ಸ್ಟೋರ್ ಮಾಡ್ಬೋದು ಮತ್ತು ಫ್ರೆಶ್ ಆಗಿರುತ್ತೆ ನೀವು ಯೂಸ್ ಮಾಡೋದಕ್ಕೆ. ತಿರ್ಗಾ ಮೇಲೆ ಇನ್ನೊಂದು ಟಿಶ್ಯೂ ಹಾಕ್ಕೊಳ್ಳಿ, ಏಕೆಂದರೆ ಇದರಲ್ಲಿ ಮುಚ್ಚಳ ಮುಚ್ತೀವಲ್ಲ, ಅದರಲ್ಲಿ ಕೂಡ ನೀರು ಸ್ಟೋರ್ ಆಗಿ ಅದು ತಿರ್ಗಾ ಕೆಡುತ್ತೆ. ಸೊ ಮೇಲೆ ಒಂದು ಟಿಶ್ಯೂ ಹಾಕೊಳ್ಳೋದ್ರಿಂದ ನಿಮಗೆ ಇದು ತುಂಬ ದಿನ ಫ್ರೆಶ್ ಆಗಿರುತ್ತೆ. ಮತ್ತು ಇನ್ನೊಂದು ನೋಡ್ಕೊಳ್ಳಿ, ಇನ್ನೊಂದು ಟಿಪ್ ಏನು ಅಂದರೆ, ನೀವು ಏನಾದರೂ ಅಡುಗೆ ಮಾಡುವಾಗ ಅರ್ಜೆಂಟಾಗಿ ನಿಮಗೆ ಕಟ್ ಮಾಡೋದಕ್ಕೆಲ್ಲ ಟೈಮ್ ಇಲ್ಲ ಅಂದರೆ ಈ ಥರ ಕಟ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿನ ಸ್ಟೋರ್ ಮಾಡ್ಕೋಬೋದು. ನೋಡಿ, ಈ ಥರ ಸಿಸರಲ್ಲಿ ಕಟ್ ಮಾಡೋದ್ರಿಂದ ನಿಮ್ಮ ಕೈಯೆಲ್ಲ ಉರಿ ಬರಲ್ಲ ಜಾಸ್ತಿ. ಸೊ ಈ ಥರ ಎಲ್ಲ ಕಟ್ ಮಾಡ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿನ. ಅದನ್ನು ಒಂದು ಗ್ಲಾಸ್ ಜಾರ್ ತೊಗೊಳ್ಳಿ, ಅದರಲ್ಲಿ ನೀವು ಇದನ್ನೆಲ್ಲ ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ. ಸೊ ಈ ಥರ ಸ್ಟೋರ್ ಮಾಡೋದ್ರಿಂದ ನೀವು ಅಡುಗೆಗೂ ಬೇಗ ಯೂಸ್ ಮಾಡ್ಕೋಬೋದು. ನಿಮ್ಗೇನಾದರೂ ಬೇಗ ಅರ್ಜೆಂಟಾಗಿ ಅಡುಗೆ ಮಾಡಬೇಕಾಗಿತ್ತು ಅಥವಾ ಮಕ್ಕಳಿಗೆ ಟಿಫನ್ ಮಾಡಬೇಕಾಗಿತ್ತು ಅಂದಾಗ ಬೇಗ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಉಪ್ಪನ್ನು ನೀವು ಸೇರಿಸ್ಕೊಳ್ಳೋದ್ರಿಂದ ಅದು ಕಪ್ಪಾಗೋದಿಲ್ಲ, ತುಂಬ ದಿನವರೆಗೂ ಇರುತ್ತೆ ಹಸಿಮೆಣ್ಸಿನ್ಕಾಯಿ, ಬೇಗ ಕಪ್ಪಾಗೋದಿಲ್ಲ. ಸೊ ಈ ಥರ ನೀವು ಇದನ್ನು ರೆಫ್ರಿಜಿರೇಷನ್ ಮಾಡಿಕೊಂಡ್ರೆ ಹಸಿಮೆಣ್ಸಿನ್ಕಾಯಿ ತುಂಬ ದಿನವರೆಗೂ ಸ್ಟೋರ್.